ನಮಸ್ತೆ. ಇವತ್ತು ನಮ್ಮ ಹಸು ಕರು ಹಾಕೋ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಯಾಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ, ತುಂಬ ವರ್ಷ ಆಗಿತ್ತು ನಾನು ಹಸು ಕರು ಹಾಕೋದನ್ನು ನೋಡಿ. ಯಾಕಂದರೆ ನಾವು ಮದುವೆ ಆಗಿ ಬಂದ ಮೇಲೆ ನಮ್ಮ ಮನೆಯಲ್ಲಿ ಹಸುನ ಸಾಕಿದ್ದು. ಮತ್ತು ಯಾವಾಗಲೂ ಅಂದರೆ 6 ತಿಂಗಳಿಗೆ ಒಂದು ಸಲ ಈ ಥರ ಹೋಗ್ತಾಯಿದ್ವಿ ಬರ್ತಾಯಿದ್ವಿ ಅಷ್ಟೇ. ಮತ್ತು ಯಾವಾಗ ನಾನು ಫಸ್ಟ್ ಮದುವೆ ಆಗಿ ಅವಾಗ ತಾನೇ ಅಂತ ಅಂದ್ಕೊತೀನಿ ನಾನು ಹಸು ಕರು ಹಾಕಿದ್ದು ನೋಡಿದ್ದು, ಅಷ್ಟು ನನಗೆ ನೆನಪಿಲ್ಲ. ಇವತ್ತು ಈ ಸಲ ಅಂದರೆ ಬಂದಾಗೆಲ್ಲ ಅಂದ್ಕೊತ ಇದ್ದೆ, ನೀವು ಲಾಸ್ಟ್ ವಿಡಿಯೋದಲ್ಲೆಲ್ಲ ನೋಡಿರ್ತೀರ, ಒಂದು ಸಲ ತೋಟದಲ್ಲಿ ಕಟ್ಟಿದ್ವಿ, ಅದು ಕರು ಹಾಕುತ್ತೆ ಹಾಕುತ್ತೆ ಅಂತ ಅಂದ್ಕೊತಿದ್ವಿ, ಹಾಕ್ತಾ ಇರಲಿಲ್ಲ. ಇವತ್ತು ಹೇಗಿದ್ರು ಇಲ್ಲೇ ಇದ್ದೆ ನಾನು, ಯಾಕಂದರೆ ತುಂಬ ದಿನದಿಂದ ಆಸೆ ಇತ್ತು ಯಾವ ಥರ ಹಾಕುತ್ತೆ ನೋಡಬೇಕು ನೋಡಬೇಕು ಅನ್ನೋದು. ಅದರಲ್ಲೂ ಈಗಿನ ಮಕ್ಕಳಿಗಂತೂ ಪ್ರಾಣಿಗಳು ಯಾವ ಥರ ಕರು ಹಾಕ್ತವೆ ಅನ್ನೋದು ಗೊತ್ತೇ ಇಲ್ಲ ಬಿಡಿ. ಯಾಕಂದರೆ ಸಿಟಿಯಲ್ಲೇ ಹುಟ್ಟಿ ಬೆಳೆದಿರ್ತಾರೆ ನೋಡಿ, ಗೊತ್ತಿರೋದಿಲ್ಲ. ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಕಷ್ಟಪಟ್ಟು, ಯಾಕಂದರೆ ನಾವು ಮನುಷ್ಯರಾದರೆ ನಾವು ನೋವನ್ನು ಹೇಳ್ಕೊಳ್ತೀವಿ, ಅದು ಗೊತ್ತಿರುತ್ತೆ ಮನುಷ್ಯರಿಗೆ. ಅದೇ ಪ್ರಾಣಿಗಳಿಗೆ ಪಾಪ ಅವಕ್ಕೆ ಹೆಂಗೆ ಹೇಳ್ಕೋಬೇಕಂತ ಗೊತ್ತಿರಲ್ಲ.
ಈಗ ಬಳ್ಳಂತ ಹೋಗಿ ತಡಿ ಆಗ್ಲಿ ತಗ ನಿಂದ್ರ ನೀನು.
ಈ ಹಸು ಬಂದು ಅಂದರೆ ನಮ್ಮ ಹಸು ರಾತ್ರಿ ಟೈಮ್ ಹಾಕ್ತಾ ಇತ್ತಂತೆ. ಪ್ರತಿ ಸಲ ಕರು ಹಾಕಿದ್ರೂ ರಾತ್ರಿ ಟೈಮ್ ಕರು ಹಾಕ್ತಾ ಇತ್ತಂತೆ.
ಇನ್ನೂ ಬಂದಿಲ್ಲ ತಾಳು.
ಅರ್ಧ ಹೊತ್ತಲ್ಲಿ ಅಂದರೆ 2 ಗಂಟೆ ಟೈಮು 3 ಗಂಟೆ ಆ ಸಮಯದಲ್ಲಿ ಕರು ಹಾಕ್ತಾ ಇತ್ತಂತೆ. ಫಸ್ಟ್ ಟೈಮ್ ಈ ಥರ ಮಧ್ಯಾಹ್ನ ಟೈಮ್ ಹಾಕಿರುವಂಥದ್ದು. ಅದನ್ನೇ ಹೇಳ್ತಾ ಇತ್ತು ನಮ್ಮಮ್ಮ. ನೋಡಿ ಅದು ಯಾವ ಥರ ಹಸು ಕರು ಹಾಕುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಅಂದರೆ ಯಾಕಂದರೆ ನಾವು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ್ರೂ ನಮಗೆ ಗೊತ್ತಿಲ್ಲ ಈ ಥರ ಕರು ಹಾಕುತ್ತೆ ಅಂತ ಅನ್ನೋದು. ಫಸ್ಟ್ ಟೈಮ್ ಈ ಥರ ನಾನು ಕೂಡ ನೋಡ್ತಾ ಇರೋದು. ಪಾಪ ಅದು ಹಸು ಎಷ್ಟು ಕಷ್ಟಪಟ್ಟು ಹಾಕುತ್ತೆ ಗೊತ್ತಾ. ನೀವು ಕೂಡ ನೋಡ್ಕೊಂಡು ಬನ್ನಿ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾರೆಲ್ಲ ನೋಡಿದ್ದೀರಾ ಕರು ಹಾಕೋದನ್ನು ನೋಡಿದ್ದೀರಾ ಕಮೆಂಟ್ ಮಾಡಿ. ಯಾರೆಲ್ಲ ನೋಡಿಲ್ಲ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಸಿಟಿಯಲ್ಲಿರೋ ಅಂಥವ್ರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ. ಇವಾಗ ಅದು ಎಷ್ಟು ನೋವಿಂದ ಹಾಕ್ತಾಯಿದೆ ನೋಡಿ.
ಬಂತು.
ಇದನ್ನು ನಾವು ನಿಮ್ಮೆಲ್ಲರಿಗೂ ತೋರಿಸ್ಬೇಕಂತಲೇ ನಾನು ಈ ವಿಡಿಯೋನ ಮಾಡಿರೋದು. ನೋಡ್ಕೊಂಡು ಬನ್ನಿ ನೀವು.
ಆಮೇಲೆ ಅಂತ.
ಹಂಗೆಲ್ಲ ಎಳಿಬಾರ್ದು.
ನೋವು ಬರ್ತೈತೆ ಅವನಿಗೆ.
ಕುಮಾರಯ್ಯ ಹಂಗೆ ಒಂದ್ಸತಿ ಮಾಡಿದ್ದು ಪಾಪ.
ಹಾಂ, ಆ ಕರೆ ಕರೆಗೆ ಇದಕ್ಕೆಲ್ಲ ಸುಮ್ಮನೆ ಕೈ ಏನಾಯ್ತು ಸುಮ್ಮನೆ. ಅದು ಹೊಡ್ಕೋಬೇಕು ಉಚ್ಚೆ ಬಟ್ಟೆ ಸುಮ್ಮನೆ. ಅದು ಹೊಡ್ಕೊಂಡಾಗಲೇ ಈಚೆಗೆ ಬರೋದು. ಉಚ್ಚೆ ಬಟ್ಟೆ ಹೊಡ್ಕೋಬೇಕು ಅದು. ನೋಡು, ನಿನ್ನ ಮಕ್ಕಳೆಲ್ಲ ಬಂದವ್ರು ನೋಡಕ್ಕೆ ನಿನ್ನ.
ಕಣವ, ಇಷ್ಟು ವರ್ಷಕ್ಕೆ ಇಷ್ಟು ದಿನ ನೋಡ್ತಿರೋದು ನಾನು.
ಈಗ ಅಲ್ಲಿ ಆವಾಗಲೇ ಹಂಗಂದ್ರು, ನಾನು ನೋಡ್ಬೇಕು ನನ್ನ ಗೌರಿ, ನಾನು ನೋಡ್ಬೇಕು ಮಗನ ಮಗಳನ್ನ ಅಂತ. ತೋರ್ಸು.
ಚೋಡಜ್ಜಿ ಏನವ.
ಅವಳಿಗೆ ಅದೇ ಒಂದು ಆಸೆ ಇತ್ತು ಅವಳಿಗೆ.
ನನಗೂ ಇತ್ತು ಕಣ, ಒಂದಿನಕ್ಕೂ ನೋಡಿಲ್ಲ ಯವ್ವ ನಾನು ಇತ್ತಂದಾಗ್ಲಿಂದ ಕರ ಹಾಕಿರೋದು.
ಅಯ್ಯೋ, ನಿಮ್ಮ ಕರ ಹಾಕ್ತೈತೆ ನೋಡಿ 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 ನೋಡಿ, ಕರ ಹಾಕ್ತೇನೆ ನೋಡಿ ನೋಡಿ ನೋಡಿ. ಅದೇ ಒಂದು ಆಸೆ ಇತ್ತು ಅವಳಿಗೆ. ಯಾವಾಗ
ಈ ಕಡೆ ಬಿಡು, ಮನೆ ಬಿಟ್ಟು ಆ ಕಡೆ ಮನೆ ಕೇಳಿದ್ದೀರ ಗೌರಿ.
ಮನ್ಗಿತ್ತಿಲ್ಲಿ ನೋವು ಬಂತಲ್ಲ ಎದ್ದು ಹೊಡ್ಸಕ್ಕೆ ಗೋಡೆ ಹೊರ್ಕೋಬೇಕಲ್ಲ, ಗೋಡೆ ಹೊರ್ಕೊಂಡು
ಗೋಡೆಲಿ ಹೆಂಗ್ ಬರುತ್ತೋ.
ಮಕ್ಕ ಮಕ್ಕ
ಮನೆ ಕೇಳಿ ಈ ಕಡೆ ಈ ಕಡೆ ಬರ, ಈ ಕಡೆ ಬರ.
ಎದ್ದಾಕ ಈ ಕಡೆ ಯಾರು ನೋವು ಬಂದಾಗ ಹಾಂ ಅಲ್ಲಿಗೆ ನಾನು ಯಾಕೆ ಅಲ್ಲೇ ಚಾರ್ಜಿಂಗ್ ಹಾಕಿದ್ದೆ ಬೈಕಿಗೆ ಯಾಕೆ ತೆಗ್ದು ನಾನು ಹಾಕಿದ ತಾಯಿ ಎಲ್ಲ ಆಗಿಲ್ಲ, ಆಗಿಲ್ಲ, ಹಾಗೇ ಇಲ್ಲ.
ಏ ಗುರು, ಬರಲ್ಲ, ಏನ್ ಮಾಡ್ತಿದ್ದೀರಾ
ಇರು ಇರು ಇರು, ಅದು ಹೋಗ್ಲಿ ಇರು, ಅದು ಹೋಗ್ಬೇಕಿರು.
ಇಲ್ಲ ಇಲ್ವಾ? ಅಯ್ಯ, ಅದು ಹೋಗ್ಬೇಕದು.
ಸುಮ್ಮನೆ ನಡ್ಕ ನಡ್ಕ ಅಡ್ಕೆ ತಗೊಂಡು.
ಸುಮ್ಮ ಸುಮ್ಮ ಕುತ್ಕೊಳಬೇಕದು ಮೊನ್ನೆಲ್ಲ ಹೇಳಿ, ಅದಕ್ಕೆ ನಿಂಗೆ ಹೇಳಿದ್ದು.
ಏ ಅದಕ್ಕೆ ಹೇಳಿದ್ದು ಆಚೆ ಕಡೆ ಗಾಡೆ ಕಲ್ಲು ಕಲ್ಲು ಹತ್ತದವಲ್ಲ.
ಆಚೆ ಕಟ್ಟಣ ಅಂತ ಮಣಿಕೆಣದ ಮಣಿಕೆಣದ ಮಣಿಕೆಣದ.
ಹಾಂ, ಮತ್ತೆ ಕಲ್ಲು ಹತ್ತದ ಒಟ್ಟಿಗೆ.
ಹ್ಞೂ, ಕರೆಕ್ಟ್.
ಇಲ್ಲೇ ಆಗ್ತಾ ಇಲ್ಲ, ಇಲ್ಲೇ ಒತ್ತುತ್ತಾ ಇತ್ತು ಒಟ್ಟಿಗೆ. ಹಾಂ,
ಅದು ಹೊಡಿಬೇಕು, ಈಗ ಬರುತ್ತಲ್ಲ ನೋಡಿ ಈಗ.
ಅಲ್ಲಿ ಆಗಲ್ಲ ಕಣ, ಹೊಟ್ಟೆ ಮುಂದೆ ಮನ್ಗಲ್ಲ ಅದು.
ನೀವು ಒಂದ್ ಸ್ವಲ್ಪ ಮಣ್ಣಾದ್ರೂ ಏರ್ಸಲ್ಲ ನೀವು. ನೀವು ಹೊಟ್ಟೆ ತುಂಬಿದಾರ ನೀವು.
ಅಯ್ಯೋ, ಇವನ್ನ ಬೈಕಿಗೆ ತುಂಬಿಕೊಡ್ತೀನಿ ನಡಿ ಅಂದೆ. ಒಯ್ದಾಗ ಕೇಳು, ಬರಲಿಲ್ಲ ಅವನು. ಎರಡು ಚೀಲ ತಗ.
ನೀರು ಕುಡಿತಾನೆ ಅಂಡಿ.
ಹ್ಞೂ,
ಮಂಜಿ ಫೋನ್ ಇಸ್ಕ, ಮಂಜಿ ಫೋನ್ ಇಸ್ಕ.
ಹಂಗೆ ಹಂಗೆ ನೀರು ಫೋನ್ ಅವ್ರು ಚಾರ್ಜಿಂಗ್ ಹಾಕಿದಾಳೆ.
ಏ ಕೊಡ,
ಇವಾಗ
ನಂದೇ ತಗ,
ಏ ನಂದು ಇದಿಲ್ಲ, ಕ್ಲಿಯರಿಟಿ ಇಲ್ಲ, ಕೊಡು
ಕೊಡವು
ನಂದು ತಗ, ನಂದು ಕೊಡು.
ಕೊಡು, ಬೇಗ ಕೊಡು, ಬೇಗ ಕೊಡು, ಬರ್ತೈತೆ.
ಇಲ್ಲ ಬಿಡು, ಆ ಕಡೆ ಆ ಕಡೆ ಆ ಕಡೆ ಹೋಗು, ಆ ಕಡೆ ಹೋಗು. ಮತ್ತೆ ಇಲ್ಲ ಇನ್ಮೇಲೆ ಬೇಡ ಕಣ, ಎಲ್ಲ ಹೋಗಿ
ಬಿದ್ದಾಳುತ್ತೆ.
ಅಲ್ಲಿ
ದಡ
ಹೇಳುತ್ತೆ
ಜಾರತ್ತಲ್ಲಿ.
ಮಾಡ್ಕೊಂಡಾರಂತ
ಅದಕ್ಕೆ. ಹ್ಞೂ,
ಬಿದ್ದಳಕ್ಕಾಗಲ್ಲ ಈಗ.
ಹಂಗೆ ಹಂಗೆ ಮೊಟ್ಟೆ ಮುಂದಿದ ಒಂದು ಮೊಟ್ಟೆ ತಗೊಳವ.
ಅದು
ಅಲ್ಲಿ ಅಲ್ಲಿ
ಬಿದ್ದಳಂಗ್ ಮಾಡ್ತೀನಿ ನೀನು ನೋಡಲ್ಲಿ. ಕಾಲು ಜಾಸ್ತಿ ಕಣವ ಬಡೆದ ನೀನು ನೂಕಪ್ಪ ಅಂತಂದೆ. ನೋಡು, ಬಿದ್ದಳಕ್ ಆಗ್ತಾ ಇಲ್ಲ, ಜಾಸ್ತಿ.
ನೋಡಿ, ಇದು ಕರು ಬರಬೇಕಾದ್ರೆ ಎಷ್ಟು ನರಳಾಡುತ್ತೆ ಗೊತ್ತಾ ಪಾಪ ಅದು. ಕೆಲವೊಂದು ಹಸುಗಳು ಏನು ಅರ್ಚುತ್ತವಂತೆ. ಇದು ನಮ್ಮದು ಅರಚ್ತಾ ಸೈಲೆಂಟಾಗಿತ್ತು ನೋಡಿ. ಫಸ್ಟ್ ಕಾಲು ಬರ್ತೈತೆ, ಕಾಲು ಅರ್ಧ ಬಂದಾದಮೇಲೆ ತಲೆ ಬರುತ್ತಂತೆ. ಅದು ಎರಡು ಒಟ್ಟಿಗೆ ಅರ್ಧ ಬರುತ್ತಂತೆ. ಅರ್ಧ ಬಂದಾದಮೇಲೆ ಸ್ವಲ್ಪ ನಿಧಾನಕ್ಕೆ ಎಳ್ಕೋಬೇಕಂತೆ. ಇದು ನನಗೆ ಗೊತ್ತಿಲ್ಲ. ನಾನು ಕಾಲು ಬಂದೈತೆ ಕಾಲು ಬಂದೈತೆ ಅಂತ ಅಂತಿದ್ದೆ. ಯಾಕಂದರೆ ನಾನು ನೋಡಿಲ್ಲ, ತುಂಬ ವರ್ಷ ಆಗಿತ್ತು ನೋಡಿ. ಹಾಗಾಗಿ ಇದು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಎಷ್ಟು ನರಳಾಡುತ್ತೆ ಅದು ಹಸು ಅಂತ ಅಂದ್ಬಿಟ್ಟು ಪಾಪ. ನೋಡಿ ಇವಾಗ ಕಾಲು ಸ್ವಲ್ಪ ಅರ್ಧ ಕಾಲು ಬಂದಿದ್ದಾವೆ, ಎರಡು ಕಾಲು ಬಂದಿದ್ದಾವೆ. ಈಗ ಅದ್ರ ಜೊತೆಗೇನೆ ತಲೆನೂ ಬರ್ತೈತೆ. ನನಗಂತೂ ಪಾಪ ಅನ್ನಿಸ್ತಾ ಇತ್ತು ಅದು ನೋಡುವಾಗ, ಎಷ್ಟು ನರಳಾಡ್ತಿತ್ತು ಆ ಹಸು ಪಾಪ, ಅದು ಎಷ್ಟು ನೋವು ತಿಂತಾ ಇರ್ಬೇಕಂತ ಅನಿಸುತ್ತೆ ಅಲ್ಲ ನೋಡಿ. ಇದೆಲ್ಲ ನಾನು ಕೂಡ ತುಂಬ ಮಿಸ್ ಮಾಡ್ಕೊಂಡಿದ್ದೆ ಯಾವ ಥರ ಹಾಕುತ್ತೆ ಅಂತ ಅಂದ್ಬಿಟ್ಟು. ಹಸು ನೋಡಿದ್ರೆ ಅದು ಅಂದರೆ ಕರು ಎಷ್ಟು ದೊಡ್ಡದಿರುತ್ತೆ ಗೊತ್ತಾ. ಅದು ಕರು ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಪೂರ್ತಿ ವಿಡಿಯೋ ನೋಡಿ ನಿಮಗೂ ಗೊತ್ತಾಗುತ್ತೆ. ನೋಡಿ ಇವಾಗ ಅದ್ರದ್ದು ತಲೆನೂ ಸ್ವಲ್ಪ ಸ್ವಲ್ಪನೂ ತಲೆ ಬರ್ತಾ ಇದೆ. ಒಂದು ಅರ್ಧ ಬಂದಮೇಲೆ ನಿಧಾನಕ್ಕೆ ಎಳ್ಕೋಬೇಕಂತೆ. ಒಂದೇ ಸಲ ಏನು ಮಾಡ್ತಾರೆ, ಕೆಲವರು ಜೋರಾಗಿ ಎಳ್ಕೊತಾರಂತೆ, ಆ ಥರ ಎಳ್ಕೊಬಾರ್ದಂತೆ. ಅದು ಹಸ್ರು ಏನು ಹಸು ಉಸಿರು ಬಿಡುತ್ತೆ ನೋಡಿ, ಅದು ಉಸಿರು ಹೊರಗಡೆ ಬಿಟ್ಟಾಗ ನಿಧಾನಕ್ಕೆ ಎಳ್ಕೋಬೇಕಂತೆ ಆ ಕರುನ. ಇವಾಗ ನನ್ನ ತಮ್ಮನೂ ಮತ್ತು ನಮ್ಮ ತಂಗಿನೂ ಇಬ್ಬರೂ ಎಳ್ಕೊಳ್ತಾ ಇದ್ದಾರೆ. ನನಗೆ ಸ್ವಲ್ಪ ಈ ಥರ ಎಲ್ಲ ಮುಟ್ಟೋದಕ್ಕೆ ಭಯ. ಇವಾಗ ನನ್ನ ತಮ್ಮ ಮತ್ತು ನನ್ನ ತಂಗಿ ಇಬ್ಬರು ಕೂಡ ಎಳ್ಕೊತಾ ಇದ್ದಾರೆ ನೋಡಿ. ಇವಾಗ ಅದು ಅರ್ಧ ಕರು ಅರ್ಧ ಹೊರಗಡೆ ಬಂದಿದೆ, ಅರ್ಧ ಬಂದಿದೆ ಹೊರಗೆ. ಇವಾಗ ನಿಧಾನಕ್ಕೆ ಎಳ್ಕೊತಾರೆ ಹೊರಗೆ. ಮತ್ತು ಅದಾದಮೇಲೆ ಒರೆಸ್ಬೇಕು. ಮತ್ತು ಹಸುಗೆ ತೋರಿಸ್ಬಾರ್ದಂತೆ. ಹಸು ತೋರಿಸಿದ್ರೆ ಹಾಲು ಕಮ್ಮಿ ಕೊಡುತ್ತಂತೆ. ಕರು ಹಾಕಿದ ತಕ್ಷಣವೇ ಹಸುಗೆ ತೋರಿಸ್ಬಾರ್ದಂತೆ, ಆಮೇಲೆ ತೋರಿಸ್ಬೋದಂತೆ. ಎಲ್ಲ ಗೊತ್ತಿರಲ್ಲ ನೋಡಿ. ನೋಡಿ ಇವಾಗ ಅರ್ಧ ಪೂರ್ತಿ ಅರ್ಧ ಬಂದಿದೆ. ಈಗ ಅರ್ಧ ಬಂದಾದಮೇಲೆ ಈಗ ಎಳ್ಕೊತಾರೆ. ಎಳ್ಕೊಂಡು ಹೊರಗಡೆ ತಗೊಂಡೋಗಿ ಇದನ್ನು ಒರೆಸ್ತಾರೆ, ಬಟ್ಟೆನಲ್ಲಿ ಒರೆಸ್ತಾರೆ. ಆಮೇಲೆ ಅದು ಹಸು ಕಸ ಹಾಕ್ಕೊಳ್ಳುತ್ತೆ. ಅಂದರೆ ಕಸ ಹಾಕೋವರೆಗೂ ಕರುನ ತೋರಿಸ್ಬಾರ್ದಂತಂತಾರೆ. ಇವಾಗ ಇಲ್ಲಿ ಅದು ಏನು ಬ್ಲೀಡಿಂಗ್ ಎಲ್ಲ ಆಗಿದೆ ನೋಡಿ, ಅದು ವಿಡಿಯೋ ತೋರ್ಸಂಗಿಲ್ಲ, ಹಂಗಾಗಿ ನಾನು ಅದನ್ನು ಬ್ಲರ್ ಮಾಡ್ತಾಯಿದ್ದೀನಿ. ಅಂದರೆ ಬ್ಲಡ್ಡೆಲ್ಲ ತೋರಿಸೋ ಹಾಗಿಲ್ಲ, ಹಾಗಾಗಿ ನಾನಿಲ್ಲಿ ಬ್ಲರ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಅಂದರೆ ಹಸು ಯಾವ ಥರ ಕರು ಹಾಕುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಫೈನಲಿ ಕರು ಬಂತು. ಹೋರಿ ಕರು ಹಾಕಿದೆ, ಹೆಣ್ಣು ಕರು ಅಲ್ಲ, ಗಂಡು ಕರು ಹಾಕಿದೆ. ನೋಡಿ ಎಷ್ಟು ಮುದ್ದಾಗಿದೆ ಅಂತ ಅಂತೀರ ಕರು. ನೋಡಿ ನಮ್ಮಮ್ಮ ಹೋರಿ ಕರು ಅಂತಂತೈತೆ. ಹೆಣ್ಣು ಕರು ಹಾಕಿದ್ರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರೋದು. ಇವಾಗ ಇಲ್ಲಿ ಹೊರಗಡೆ ತಂದು ಅದನ್ನ ಒರೆಸ್ತಾ ಇದ್ದಾರೆ, ಬಟ್ಟೆನಲ್ಲೆಲ್ಲ ಒರೆಸ್ತಾ ಇದ್ದಾರೆ.
ಬೇಡ ಬೇಡ ಬೇಡ, ಏನ್ ಮಾಡ್ಬೇಡ ಅದಕ್ಕೆ ಮತ್ತೆ ಇಷ್ಟು ಲೇಟ್ ಆಗಿದ್ದು.
ಏನು ತಿಮ್ರಾಜನ್
ಇನ್ನೂ ಕರು ಹಾಕಿ ಅರ್ಧ ಗಂಟೆ ಆಗಿಲ್ಲ, ಆಗಲೇ ಎದ್ದೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಷ್ಟು ಚೆನ್ನಾಗಿದೆ ಅಂತ ಅಂತೀರ ಕರು ಮಾತ್ರ. ನೋಡಿದ್ರಲ್ಲ, ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ ಬಿಸಿಲಾಗಿದೆ, ಬಿಸಿಲಾದ್ರೂ ಯಾವ ಥರ ಮಲಗಿದೆ ಅಂತ ಅಂದ್ಬಿಟ್ಟು ನೋಡಿ ಆಗಲೇ ಎದ್ದೇಳಕ್ಕೆ ಹೋಗ್ತಾ ಇದೆ. ಕಲ್ಲರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆ ಕರುದು ಕಲ್ಲರು.